ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಅವಳು ಈಗಾಗಲೇ ಒಂದೆರಡು ಬಾರಿ ಶೌರ್ಯನ ಜಾಹೀರಾತು ಕಂಪನಿಗೆ ಬಂದಿದ್ದಳಾದರೂ ಯಾವುದನ್ನು ಅಷ್ಟಾಗಿ ಗಮನಿಸಿರಲಿಲ್ಲ. ಕೇವಲ ಅವನ ಕ್ಯಾಬಿನ್ಗೆ ಹೋಗಿ ಊಟ ಕೊಟ್ಟು ಅವನಿಂದ ತಿರಸ್ಕಾರ ಅನುಭವಿಸಿ ವಾಪಸ್ ಬಂದಿದ್ದಳು. ಆದರೆ ಇಂದು ಶೌರ್ಯನ ಜೊತೆ ಅವನ ತೋಳಿಗೆ ತೋಳು ಸೇರಿಸಿ ಬಂದಿದ್ದಾಳೆ. ಐಕ್ಯ, ಕೇಡಿ, ಅಟ್ಲೀಸ್ಟ್ ಕೈ ಬಿಡು ಗುರು, ಯಾರಾದರೂ ನೋಡಿದರೆ ಇವರೇನು ಫೆವಿಕಾಲ್ ದಂಪತಿ ಅಂತ ನಗ್ತಾರೆ ಎನ್ನುತ್ತಾ ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳಲು ನೋಡಿದರೂ ಬಿಡದ ಶೌರ್ಯ, ಹೇ ಸುಮ್ಮನೆ ಬಾರೆ ಹೆಂಡ್ತಿ, ನಾನೇನು ಬೇರೆಯವರ ಹೆಂಡತಿಯ ಕೈ ಹಿಡಿದಿಲ್ಲ, ನೀನು ಕೂಡ ನಿನ್ನ ಗಂಡನ ಕೈ ಹಿಡಿದಿರುವುದು, ಮತ್ತ್ಯಾಕೆ ಈ ನಾಚಿಕೆ ಮುಜುಗರ? ಅಲ್ಲದೆ ನಾವೇನು ಪಬ್ಲಿಕ್ ಪ್ಲೇಸ್ನಲ್ಲಿ ಜಾನ್ ಹನಿ ಬೇಬಿ ಅಂತೆಲ್ಲ ವಯ್ಯಾರ ಮಾಡ್ತಾ ಇದ್ದೀವಾ ಎಂದು ಗದರಿ ಅವಳ ಕೈ ಹಿಡಿದೇ ಕರೆದುಕೊಂಡು ಹೋಗಿದ್ದ. ಹೆಂಡ್ತಿ, ಇದೇ ನನ್ನ ಆಫೀಸ್, ಸರಿಯಾಗಿ ನೋಡ್ಕೊ, ನಿನ್ನ ಗಂಡನ ಒಡೆತನದ ಸಾಮ್ರಾಜ್ಯ ಇದೆ ಎನ್ನುವ ಶೌರ್ಯ ಒಂದು ಕಡೆಯಿಂದ ತನ್ನ ಆಫೀಸ್ನ ತೋರಿಸಿಕೊಂಡು ಬರ್ತಾನೆ. ಬಳಿಕ ಮಾಡೆಲಿಂಗ್ ಶೂಟಿಂಗ್ ನಡೆಯುವ ಸ್ಥಳವನ್ನು ಸಹ ತೋರಿಸುತ್ತಾನೆ. ಹಾಗೆ ತನ್ನ ಕ್ಯಾಬಿನ್ಗೆ ಹೋಗುವ ಮೊದಲು ಎರಡು ಪೈನಾಪಲ್ ಜ್ಯೂಸ್ ತರಲು ಕೂಡ ಹೇಳುತ್ತಾನೆ. ಅವನು ಪೈನಾಪಲ್ ಜ್ಯೂಸ್ ಹೇಳಿದಾಗ ಮುಖವನ್ನು ಪಕ್ಕಕ್ಕೆ ಹಾಕಿ ನಗುವ ಐಕ್ಯ, ನನ್ನ ಬಗ್ಗೆ ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದೀಯಾ ಅಲ್ವಾ, ಅದಕ್ಕೆ ಆಗಲೇ ಮೀನಿನ ಫ್ರೈ, ಈಗ ನನಗೆ ಪೈನಾಪಲ್ ಜ್ಯೂಸ್ ಇಷ್ಟ ಅಂತ ಅದನ್ನೇ ಹೇಳಿದ್ದು ಎಂದರೆ ತಾನು ಕೂಡ ಸುಮ್ಮನೆ ನಕ್ಕು ಮೌನವಾಗಿ ಹೌದೆನ್ನುತ್ತಾನೆ ಶೌರ್ಯ. ತನ್ನ ಕ್ಯಾಬಿನ್ನ ಮಧ್ಯಭಾಗದಲ್ಲಿ ನಿಂತು ಸುತ್ತಲೂ ನೋಡುತ್ತಿದ್ದ ಹೆಣ್ಣನ್ನು ನೇರವಾಗಿ ತನ್ನ ಸೀಟ್ ಮೇಲೆ ಕೂರಿಸಿದವನು, ಹೇಗಿದೆ ಹೆಂಡತಿ ನನ್ನ ಆಫೀಸ್ ಎಂದಾಗ, ನಿನ್ನ ಆಫೀಸ್ ನಿನ್ನ ಹಾಗೆಯೇ ಸ್ವಲ್ಪ ಸ್ಟ್ರಿಕ್ಟ್ ಅನಿಸಿದರೂ ನೋಡೋಕೆ ತುಂಬ ಚೆನ್ನಾಗಿದೆ ಕೇಡಿ ಎನ್ನುತ್ತಲೇ ಮೇಲೇಳಲು ನೋಡುತ್ತಾಳೆ ಐಕ್ಯ. ಆದರೆ ಮತ್ತೆ ಅವಳನ್ನು ಹಾಗೇ ಕೂರಿಸುವ ಶೌರ್ಯ, ನನ್ನ ಹೊರತಾಗಿ ಈ ಸೀಟಿನಲ್ಲಿ ಕೂರುವ ಅಧಿಕಾರವಿರುವುದು ನಿನಗೆ ಮಾತ್ರ, ಕೂತ್ಕೋ ಹೆಂಡ್ತಿ ಎನ್ನುತ್ತಾ ಅವಳೆದುರಿನ ಟೇಬಲ್ ಮೇಲೆ ತಾನು ಕುಳಿತು, ಇನ್ನೊಂದು ಅರ್ಧ ಗಂಟೆಯಲ್ಲಿ ನನಗೆ ಮೀಟಿಂಗ್ ಇದೆ, ಎಲ್ಲ ಇಲ್ಲಿಗೆ ಬರ್ತಾರೆ ಎಂದಾಗ, ಹಾಗಾದರೆ ನಾನು ಇಲ್ಲಿಂದ ಹೋಗ್ಲಾ ಶೌರ್ಯ, ಅಮ್ಮನ ಮನೆಗೆ ಅಥವಾ ನಮ್ಮ ಮನೆಗೆ ಹೋಗ್ತೀನಿ, ನೀನು ಮೀಟಿಂಗ್ ಮುಗಿಸಿಕೊಂಡು ಬಾ ಎನ್ನುತ್ತಾ ಮತ್ತೆ ಅವಳು ಏಳಲು ನೋಡಿದಾಗ, ಅದರ ಅಗತ್ಯವೇನಿಲ್ಲ ಹೆಂಡತಿ, ಮೀಟಿಂಗ್ ಮಾಡುವವನು ನಾನು, ಹಾಗಾಗಿ ನೀನು ನನ್ನ ಜೊತೆ ಕುಳಿತರೆ ಸಾಕು, ಒಟ್ಟಿಗೆ ಮೀಟಿಂಗ್ ಮುಗಿಸಿ ಒಟ್ಟಿಗೆ ಮನೆಗೆ ಹೋಗೋಣ ಎಂದವನು ಅವಳೊಬ್ಬಳನ್ನೇ ಕಳುಹಿಸಲು ಸಿದ್ಧವಿರಲಿಲ್ಲ. ಆಗ ಐಕ್ಯ, ಹಾಗಲ್ಲ ಶೌರ್ಯ, ನನ್ನಿಂದ ನಿನ್ನ ಮೀಟಿಂಗಿಗೆ ತೊಂದರೆ ಆಗೋದು ಬೇಡ, ಮೊದಲೇ ನನಗೆ ನಿನ್ನ ಮೀಟಿಂಗ್ ಬಗ್ಗೆ ವ್ಯವಹಾರದ ಬಗ್ಗೆ ತಲೆಬುಡವೇ ಗೊತ್ತಿಲ್ಲ, ಅಂತಹದ್ರಲ್ಲಿ ನಿಮ್ಮ ಮೀಟಿಂಗ್ನಲ್ಲಿ ಕುಳಿತುಕೊಂಡ್ರೆ ನನಗೂ ಮುಜುಗರ ನಿಮಗೂ ಮುಜುಗರ ತಾನೇ ಎನ್ನುವಾಗ ಪೈನಾಪಲ್ ಜ್ಯೂಸ್ ತಂದು ಕೊಡುತ್ತಾಳೆ ಹುಡುಗಿ. ಅವಳಿಂದ ಜ್ಯೂಸ್ ಪಡೆದು ಒಂದನ್ನು ಅವಳ ಕೈಗೆ ಕೊಟ್ಟ ಶೌರ್ಯ, ಬೇಗ ಬೇಗ ಕುಡಿ, ನಿನಗೆ ಇನ್ನೊಂದು ಸ್ಥಳವನ್ನು ತೋರಿಸಬೇಕು ಎನ್ನುತ್ತಾನೆ.
ಜ್ಯೂಸ್ ಕುಡಿಯುತ್ತಲೇ, ನನಗೊಂದು ಅನುಮಾನವಿದೆ, ಕೇಳಿದರೆ ಸತ್ಯ ಹೇಳಬೇಕು ಎಂದು ತಾಕೀತು ಮಾಡಿದ ಐಕ್ಯ ಅವನು ಒಪ್ಪಿಕೊಂಡಾಗ, ನಿಮ್ಮಮ್ಮನಿಗೆ ಡಾಕ್ಟರ್ ವೃತ್ತಿ ತುಂಬ ಇಷ್ಟವಿತ್ತು. ಅವರು ಜನಸೇವೆ ಮಾಡಬೇಕು ಎನ್ನುವ ಆಸೆ ಹೊಂದಿದ್ರು. ಸಾಲದಕ್ಕೆ ಹಾಸ್ಪಿಟಲ್ ಕೂಡ ಕಟ್ಟಿದ್ದಾರೆ. ಇದೆಲ್ಲವೂ ಗೊತ್ತಿದ್ದು ಗೊತ್ತಿದ್ದು ನೀನ್ಯಾಕೆ ಡಾಕ್ಟರ್ ಆಗಲಿಲ್ಲ ಶೌರ್ಯ ಎಂದು ಐಕ್ಯ ಪ್ರಶ್ನಿಸಿದಾಗ, ಸಿಂಪಲ್ ಕಣೆ ಹೆಂಡ್ತಿ, ನನಗೆ ಡಾಕ್ಟರ್ ಕೆಲಸ ಇಷ್ಟವಿರಲಿಲ್ಲ ಹೆಂಡ್ತಿ ಎನ್ನುತ್ತಾನೆ ಶೌರ್ಯ. ಅವನನ್ನೇ ಗುರಾಯಿಸಿದವಳು, ಡಾಕ್ಟರ್ ಕೆಲಸ ಇಷ್ಟವಿಲ್ಲದೆ ನೀನು ಈ ಕೆಲಸ ಮಾಡುತ್ತಿರೋದು ಅನ್ನೋದು ನನಗೂ ಚೆನ್ನಾಗೇ ಗೊತ್ತು. ಆದರೆ ಡಾಕ್ಟರ್ ಕೆಲಸ ಯಾಕೆ ಇಷ್ಟವಿಲ್ಲ ಅಂತ ನಾನು ಕೇಳಿದ್ದು ಅದನ್ನು ಹೇಳು ಎಂದು ಜೋರು ಮಾಡಿದರೆ, ಲೇ ಗಂಡು ಬೀರಿ ಹೆಂಡ್ತಿ, ಯಾವಾಗಲೂ ಗಂಡನಿಗೆ ಹೊಡೆದು ಬಡಿದು ಜೋರು ಮಾಡೋಕ್ಕೆ ಬರ್ತೀಯಾ? ಡಾಕ್ಟರ್ ಕೆಲಸ ಬಹಳ ಒತ್ತಡದ ಕೆಲಸ ಹೆಂಡ್ತಿ, ಜೀವನದಲ್ಲಿ ವಿಶ್ರಾಂತಿ ಅನ್ನೋದೇ ಸಿಗೋದಿಲ್ಲ. ಅದಕ್ಕೆ ನನಗೆ ಆ ಕೆಲಸ ಬೇಡ ಅಂತ ನಾನೇ ತೀರ್ಮಾನ ಮಾಡಿದ್ದೆ. ಅಲ್ಲದೆ ನನಗೆ ಫ್ಯಾಷನ್ ಲೋಕದ ಕಡೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಅದಕ್ಕಾಗಿಯೇ ಈ ಕ್ಷೇತ್ರವನ್ನು ಆಯ್ದುಕೊಂಡಿದ್ದು. ಇದುವರೆಗೂ ಮಾಡ್ಲಿಂಗ್ ಸಾಕು ಅಂದುಕೊಂಡಿದ್ದೆ. ಇತ್ತೀಚೆಗೆ ವೆಬ್ ಸೀರೀಸ್ ಧಾರಾವಾಹಿಗಳನ್ನು ಮಾಡುವ ಆಸೆ ಬಂತು. ಒಮ್ಮೆ ಅದೃಷ್ಟ ಪರೀಕ್ಷೆ ಮಾಡೋಣ ಎಂದುಕೊಂಡು ಅದಕ್ಕೂ ಕೈ ಹಾಕಿದೆ. ನನ್ನ ಅದೃಷ್ಟ ನಿಜಕ್ಕೂ ಚೆನ್ನಾಗಿತ್ತು ಎನ್ನುವಂತೆ ನಾನು ಪ್ರೊಡ್ಯೂಸ್ ಮಾಡಿದ ಎರಡು ವೆಬ್ ಸೀರೀಸ್ ಸೂಪರ್ ಹಿಟ್ಟಾಯಿತು. ಹಾಗೆ ಧಾರಾವಾಹಿ ಕೂಡ ಹಿಟ್ಟಾಗಿದೆ. ಅದಕ್ಕೆ ಒಮ್ಮೆ ಸಿನಿಮಾ ಕೂಡ ಮಾಡಿ ನೋಡೋಣ ಎಂದುಕೊಂಡು ಸಿನಿಮಾ ಪ್ರಾರಂಭಿಸಿದ್ದು. ಈಗ ಆ ಸಿನಿಮಾದ ನಾಯಕಿ ನೀನೇ. ಒಟ್ಟಿನಲ್ಲಿ ನಾನು ಯಾವ ಕೆಲಸಕ್ಕೆ ಕೈ ಹಾಕಿದರೂ ಸಕ್ಸಸ್ ಕಾಣುತ್ತೀನಿ ಎಂದು ಗರ್ವದಿ ನುಡಿಯುತ್ತಾನೆ ಶೌರ್ಯ. ಅದೇನೋ ನಿಜ ಬಿಡು, ನೀನು ಒಂಥರ ಲಕ್ಕಿ ಮ್ಯಾನ್, ನಿಂಗೆ ಎಲ್ಲವೂ ದೊರೆತಿದೆ. ಹಾಗೆ ನಿನ್ನ ಪಾಲಿಗೆ ಬರುವ ಎಲ್ಲ ಅವಕಾಶಗಳನ್ನು ನೀನು ಸದುಪಯೋಗ ಪಡಿಸಿಕೊಳ್ತಾ ಇದೀಯಾ ಎನ್ನುವ ಐಕ್ಯ ಜ್ಯೂಸ್ ಖಾಲಿ ಮಾಡಿದ ನಂತರ ಅವಳ ಕೈ ಹಿಡಿದು ಮೇಲೆ ಬಿಸಿದ ಶೌರ್ಯ ತನ್ನ ಕ್ಯಾಬಿನ್ನ ಹಿಂದಿನ ಬಾಗಿಲನ್ನು ತಳ್ಳಲು, ಹೇ ಸೈಕೋ, ನಾನೇನು ಬಾತ್ರೂಮ್ಗೆ ಬರಲ್ಲ, ಬೇಕಾದರೆ ನೀನು ಹೋಗು ಎಂದು ಕೈ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಐಕ್ಯ. ತಕ್ಷಣ ಕಿಸಕ್ಕನೆ ನಕ್ಕು, ಲೇ ಹೆಂಡ್ತಿ, ಅದನ್ನು ಬಾತ್ರೂಮ್ ಅಂತ ಯಾರು ಹೇಳಿದ್ದು, ಅದು ನನ್ನ ಪ್ರೈವೇಟ್ ರೂಮ್ ಎನ್ನುತ್ತಲೇ ಅವಳನ್ನು ಆ ರೂಮಿನೊಳಗೆ ಕರೆದುಕೊಂಡು ಹೋಗಿದ್ದ ಶೌರ್ಯ. ಒಂದು ಬೆಡ್ರೂಮಿನಷ್ಟೇ ದೊಡ್ಡದಿದೆ ಆ ರೂಮು. ಎ ಸಿ, ಮಂಚ, bed, dressing table, mirror, Shaurya ಬಳಸುವ ಪ್ರಸಾಧನ ಸಾಮಗ್ರಿಗಳು ಎಲ್ಲವೂ ಇದೆ. ಜೊತೆಗೆ ಬಾತ್ರೂಮ್ ಬೇರೆ ಇದೆ. ಅದೆಲ್ಲವನ್ನ ಕಣ್ಣರಳಿಸಿ ನೋಡಿದ ಹೆಣ್ಣು ಕೋಪದಿಂದ ಶೌರ್ಯನ ಕಡೆ ತಿರುಗಿ, ಹೇ ಸೈಕೋ, ನಿಜ ಹೇಳು, ಇದೆಲ್ಲ ಯಾಕೆ ಬೇಕು ನಿಂಗೆ? ಕ್ಯಾಬಿನ್ ಜೊತೆಯಲ್ಲೇ ಬೆಡ್ರೂಮ್ ಬೇರೆ ಬೇಕಾ? ನಿಜ ಹೇಳು ಕೇಳಿ, ಇಲ್ಲಿ ಬೇರೆ ಏನಾದರೂ ನಡೆಸುತ್ತಿದೆಯಾ ನೀನು? ಮೊದಲೇ ನೀನು ಸೈಕೋ, ನಿನ್ನನ್ನು ನಂಬೋಕೆ ಆಗಲ್ಲ ಎಂದು ಗದರುತ್ತಾಳೆ. ಬೇರೆ ಏನಾದರೂ ಅಂದರೆ ಅರ್ಥವೇನು ಹೆಂಡ್ತಿ? ಕೆಲಸದ ಒತ್ತಡ ಅತಿಯಾದಾಗ ಇಲ್ಲಿ ರೆಸ್ಟ್ ಮಾಡುವ ಸಲುವಾಗಿ ಬೆಡ್ ಇರಿಸಿದ್ದೀನಿ ಅಷ್ಟೇ. ಹಾಗೆ ನಿದ್ರೆ ಮಾಡಿ ಎದ್ಮೇಲೆ ನೀಟಾಗಿ ಡ್ರೆಸ್ ಮಾಡಿ ಹೋಗುವ ಸಲುವಾಗಿ ಇದೆಲ್ಲ ಅರೇಂಜ್ ಮಾಡಿದ್ದೀನಷ್ಟೇ ಎಂದು ಬಹಳ ಕೂಲಾಗಿ ಹೇಳುತ್ತಾನೆ ಶೌರ್ಯ.
ನನಗೇನೋ ನಿನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ. ನನಗೆ ಗೊತ್ತಿಲ್ಲದಂತೆ ಬೇರೆ ಯಾರನ್ನಾದರೂ ಮದುವೆಯಾಗಿ ಇಲ್ಲಿ ಗುಟ್ಟಾಗಿ ಸಂಸಾರ ಮಾಡ್ತಾ ಇದೀಯಾ, ಅಥವಾ ಮಾಡೆಲಿಂಗ್ ಶೂಟಿಂಗ್ ಅಂತ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಬೇರೆ ಏನಾದರೂ ಶೂಟಿಂಗ್ ಮಾಡಿಸಿ ಎನ್ನುತ್ತಿದ್ದ ಹೆಣ್ಣಿನ ಮಾತನ್ನು ಅರ್ಧಕ್ಕೆ ತಡೆಯುವ ಹಾಗೆ ಅಚ್ಚು ಎಂದು ಜೋರಾಗಿ ಕಿರುಚಿ ಅವಳ ಮೇಲೆ ಕೈ ಎತ್ತಿದ್ದ ಶೌರ್ಯ. ಅವನ ಕೋಪವನ್ನು ಕಂಡು ಬೆದರಿದರೂ ತನ್ನ ಮಾತಿಗೆ ತಾನೇ ಸಮಜಾಯಿಷಿ ಕೊಡುವ ಐಕ್ಯ, ಇದೆಲ್ಲ ನೋಡಿದರೆ ಯಾರಿಗಾದರೂ ಅನುಮಾನ ಬರುತ್ತೆ, ಅದಕ್ಕೆ ಕೇಳಿದೆ. ಮತ್ತು ಇತ್ತೀಚೆಗೆ ಫೇಮಸ್ ಸಿನಿಮಾ ನಟಿಯ ಗಂಡನೊಬ್ಬ ಇದೇ ರೀತಿ ಏನೋ ವೆಬ್ ಸೀರೀಸ್ ಶಾರ್ಟ್ ಫಿಲಮ್ ಮಾಡ್ತಾ ಇದ್ದಾನೆ ಅಂತ ದೊಡ್ಡ ದಂಧೆ ಮಾಡ್ತಾ ಇದ್ದ ಎನ್ನುವುದು ಜಗಜ್ಜಾಹೀರಾಗಿದೆ, ಅದಕ್ಕೆ ಕೇಳಿದ್ದು ಎಂದು ದಿಟ್ಟವಾಗಿ ನುಡಿಯುತ್ತಾಳೆ. ಅವಳ ಮಾತಿನಿಂದ ಅವನ ಕೋಪದ ಶಿಖರ ಏರಿ ಉರಿಯುವ ಸೂರ್ಯನಂತೆ ಕಾಣುತ್ತಿದ್ದ. ಅವನ ಕಿವಿಗಳು ಕೆಂಪಾಗಿ ಅವನು ಎಡಮುಷ್ಟಿಯನ್ನು ಬಿಗಿ ಮಾಡುತ್ತಿದ್ದ ರೀತಿಯನ್ನು ಕಂಡು, ನೋಡು ಶೌರ್ಯ, ನಾನು ತಪ್ಪಾಗಿ ಹೇಳಿಲ್ಲ. ಗಂಡನ ಆಫೀಸಿನಲ್ಲಿ ಈ ರೀತಿ ಒಂದು ರೂಮ್ ಇರುವಾಗ ಯಾವ ಹೆಂಡತಿ ತಾನೇ ಅನುಮಾನ ಪಡಲ್ಲ ಹೇಳು ಎನ್ನುತ್ತಾ ಅವನ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡ ಐಕ್ಯ ಮತ್ತೆ ಮಾತನ್ನು ಮುಂದುವರೆಸಿದ ಹಾಗೆ ಅವಳ ಕೈಯನ್ನು ಕಿತ್ತೆಸೆದ ಶೌರ್ಯ ಅಲ್ಲಿಂದ ಹೋಗಲು ನೋಡಲು ಅವನಿಗೆ ಅಡ್ಡಲಾಗಿ ನಿಂತ ಹೆಣ್ಣು, ನನ್ನ ಮಾತಿನ ಉದ್ದೇಶ ನಿನಗೆ ನೋವು ಮಾಡಬೇಕು ಅಂತ ಇರಲಿಲ್ಲ ಶೌರ್ಯ, ನನ್ನ ಮನಸ್ಸಲ್ಲಿ ಬಂದ ಮಾತನ್ನು ಕೇಳಿಬಿಟ್ಟೆ ಅಷ್ಟೇ. ಇಷ್ಟಕ್ಕೆ ನೀನು ಈ ರೀತಿ ಕೋಪ ಮಾಡಿಕೊಂಡ್ರೆ ಹೇಗೆ ಹೇಳು ಎಂದರೂ ಅವಳನ್ನು ಸರಿಸಿ ಅಲ್ಲಿಂದ ಹೋಗಲು ನೋಡುತ್ತಾನೆ ಶೌರ್ಯ. ಆದರೆ ಅವನನ್ನು ಹೋಗಲು ಬಿಡದಂತೆ ಅವನ ಕೈ ಹಿಡಿದು ಬೆಡ್ ಮೇಲೆ ತಳ್ಳಿದ ಐಕ್ಯ ಬೇಗನೆ ಬಾಗಿಲು ಹಾಕಿ ಅವನ ಪಕ್ಕವೇ ಮಲಗಿ ಅವನೆರಡು ಕೈಗಳಿಗೆ ತನ್ನೆರಡು ಕೈಗಳನ್ನು ಸೇರಿಸಿ ಅವನ ಮೇಲೆ ಬಾಗಿ, ಸಣ್ಣ ಪುಟ್ಟದಕ್ಕೆಲ್ಲ ಈ ರೀತಿ ಕೋಪ ಮಾಡಿಕೊಂಡ್ರೆ ಹೇಗೆ ಹೇಳು ಕೇಳಿ, ನೋಡೆ ಹೆಂಡತಿ, ಹೀಗಲ್ಲ ಹಾಗೆ ಅಂತ ಹೇಳಿದರೆ ನನಗೂ ಅರ್ಥ ಆಗುತ್ತೆ. ನನಗೆ ಬಂದ ಅನುಮಾನವನ್ನು ನಿನ್ನ ಹತ್ರವೇ ಕೇಳಿ ಕ್ಲಿಯರ್ ಮಾಡ್ಕೋಬೇಕು ತಾನೇ. ಬೇರೆಯವರ ಹತ್ತಿರ ನನ್ನ ಗಂಡನ ಕ್ಯಾಬಿನಲ್ಲಿ ಈ ರೀತಿ ರೂಮ್ ಇದೆ, ಅಲ್ಲಿ ಅವರು ಬೇರೆ ಹುಡುಗಿಯರ ಜೊತೆ ಸಂಸಾರ ಮಾಡ್ತಾರೆ ಅಂತ ಹೇಳೋಕೆ ಆಗುತ್ತಾ? ಈಗೇನು ನಾನು ಈ ರೀತಿ ಮಾತಾಡಿದ್ದಕ್ಕೆ ನಿನಗೆ ಕೋಪ ಬಂತು ತಾನೆ, ಅದಕ್ಕೆ really I am sorry Shaurya ಎನ್ನುತ್ತಾಳೆ. ಆದರೆ ಮುನಿಸಿಕೊಂಡಿದ್ದ ಹುಡುಗ ಅವಳ ಕಡೆ ನೋಡುವ ಕೃಪೆಯನ್ನು ಕೂಡ ಮಾಡಲಿಲ್ಲ. ನಿಂಗೆ ಶೌರ್ಯ ಅಂತ ಹೆಸರಿಡುವ ಬದಲು ಕೆಂಪು ಮೆಣಸಿನಕಾಯಿ ಅಂತ ಹೆಸರಿಡಬೇಕಿತ್ತು. ಯಾವಾಗಲೂ ಈ ರೀತಿ ಉರಿ ಉರಿ ಅಂತಾನೇ ಇರ್ತೀಯ. ರಿಯಲಿ ಸಾರಿ ಶೌರ್ಯ, ಏನೋ ಮನಸ್ಸಿಗೆ ಬಂದ ಮಾತನ್ನು ಕೇಳಿಬಿಟ್ಟೆ ಎನ್ನುತ್ತಲೇ ತಾನೇ ಮುಂದಾಗಿ ಅವನ ಕೆನ್ನೆಗಳನ್ನು ಮುದ್ದಿಸುತ್ತಾಳೆ ಐಕ್ಯ. ಅವಳು ಮುತ್ತಿಟ್ಟ ನಂತರ ಏನೋ ಅವಳಿಗೆ ಉಪಕಾರ ಮಾಡುವ ಹಾಗೆ ಅವಳ ಕಡೆ ನೋಡಿದವನ ಅರೆಬಿರಿದ ತುಟಿಗಳನ್ನು ಕಂಡು, ಆಹಾ ಕಳ್ಳ ನೀನು, ಒಳಗೊಳಗೆ ಮನಸ್ಸು ಮಗ ಲಡ್ಡು ಬಂದು ಬಾಯಿಗೆ ಬಿತ್ತಾ ಅಂತ ಪ್ರಶ್ನೆ ಮಾಡ್ತಾಯಿದ್ರು ಮುಖದ ಮೇಲೆ ಈ ರೀತಿ ತುಂಬಿದ ಗಡಿಗೆಯನ್ನೇ ಹೊತ್ಕೊಂಡು ನಾಟಕವಾಡ್ತಾ ಇದೀಯಾ ಎಂದೆಲ್ಲ ಜೋರು ಮಾಡಿದ ಐಕ್ಯ ಅವನಿಂದ ದೂರ ಸರಿಯಲು ನೋಡಿದರೂ ಉಡದಂತೆ ಬಿಡದೆ ಹಿಡಿದವನು, ಮತ್ತೆ ಇನ್ನೇನು ಮಾಡಲೆ ಹೆಂಡತಿ, ನೀನು ನನ್ನ ಮೇಲೆ ಏನೇನೋ ಆರೋಪ ಮಾಡಿದರೆ ನನಗೆ ಕೋಪ ಬರಲ್ವಾ?
ಆದರೂ ನನ್ನ ಕೋಪವನ್ನು ಹೇಗೆ ಕಮ್ಮಿ ಮಾಡಬೇಕು ಅಂತ ನಿನಗೆ ಚೆನ್ನಾಗೇ ಗೊತ್ತಿದೆ ನೋಡು ಎಂದವನು ಅವಳನ್ನು ಹಾಗೆಯೇ ಪಕ್ಕಕ್ಕೆ ಉರುಳಿಸಿ, ನೀನು ಕೊಟ್ಟಿದ್ದು ಸಪ್ಪೆಯಾಗಿತ್ತು, ಅದರಲ್ಲಿ ಪ್ರೀತಿ ಇರಲಿಲ್ಲ, ಕ್ಷಮಾಪಣೆ ಇತ್ತು ಎನ್ನುತ್ತಾ ತಾನೇ ಅವಳ ಕೊರಳ ಇಳಿಜಾರ ಮೇಲೆ ಮುತ್ತಿನ ಮುದ್ರೆ ಒತ್ತುವ ಹೊತ್ತಿಗೆ ಮೀಟಿಂಗ್ಗೆ ಎಲ್ಲರೂ ಬರ್ತಾ ಇದ್ದಾರೆ ಎನ್ನುವ ಸೂಚನೆ ಸಿಗುತ್ತದೆ. ಒಡನೆಯೇ ಅವಳನ್ನು ಬಿಡುವ ಶೌರ್ಯ, ಬಾ ಹೆಂಡ್ತಿ ಹೊರಗೆ ಹೋಗೋಣ ಎನ್ನಲು ಅಲ್ಲೇ ಮಲಗಿ, ಏನು ಸೈಕೋ ಗಂಡ ನೀನು, ಛೆ ಛೆ ನೀನು ಸರಿ ಇಲ್ಲಪ್ಪ, ನನ್ನ ಗಂಡ ಕಿಂಗ್ ಆಫ್ ರೊಮ್ಯಾನ್ಸ್ ಅಂತ ಎಲ್ಲರೂ ಹೇಳ್ತಾರೆ, ಅದಕ್ಕೆ ನೀನು ಕೂಡ ಹಾಗೆ ಇರಬೇಕೇನೋ ಅಂದ್ಕೊಂಡೆ, ನೀನು ನೋಡಿದರೆ ಹೀಗೆ ಅರ್ಧಕ್ಕೆ, ಛೆ ಹೋಗಪ್ಪ ನೀನು ನನಗೆ ನಿರಾಸೆ ಮಾಡಿದೆ ಎಂದವಳು ಬೇಕು ಬೇಕೆಂದೇ ತನ್ನನ್ನು ಕೆಣಕುವ ಪ್ರಯತ್ನ ಮಾಡ್ತಾ ಇದ್ದಾಳೆ ಎಂದರಿತ ಕೂಡಲೇ, ಕರೆಕ್ಟ್ ಕಣೆ ಹೆಂಡ್ತಿ, ನಿನ್ನನ್ನು ಈ ವಿಷಯದಲ್ಲಿ ನಿರಾಸೆ ಮಾಡಬಾರ್ದು, ಅದಕ್ಕೆ ಈಗಲೇ ಎಂದವನು ಕೋಟ್ ಕಳಚಿ ಬೆಡ್ ಮೇಲೆ ಬಿದ್ದ ಕೂಡಲೇ ಬೆದರಿದ ಐಕ್ಯ, ಯಪ್ಪ ಸ್ವಾಮಿ ನೀನು ಅಂಥವನೇ ಬಿಡು ಎಂದು ಮೇಲೆದ್ದು ಓಡುತ್ತಾಳೆ. ಅವಳ ರೀತಿ ಕಂಡು ನಗುವ ಶೌರ್ಯ, ಈಗ ಲೈಫ್ ಏನೋ ಒಂಥರ ಚೆನ್ನಾಗಿದೆ, ಬಟ್ ಎಷ್ಟು ದಿನಕ್ಕೆ ಎಂದು ತನ್ನಲ್ಲೇ ಪ್ರಶ್ನಿಸಿ ಅಲ್ಲಿದ್ದ ಕನ್ನಡಿಯಲ್ಲಿ ತನ್ನ ಕೂದಲನ್ನು ಸೆಟ್ ಮಾಡಿಕೊಂಡು ಹೊರಗೆ ಹೋಗುತ್ತಾನೆ. ಮೀಟಿಂಗ್ ಶುರುವಾಗಿತ್ತು. ಒಂದು ದೊಡ್ಡ ಚಪ್ಪಲಿ ತಯಾರಿಕಾ ಕಂಪನಿ ತಮ್ಮ ಹೊಸ ಬ್ರ್ಯಾಂಡ್ನ ಜಾಹೀರಾತಿನ ಬಗ್ಗೆ ಚರ್ಚೆ ಮಾಡಲು ಬಂದಿದ್ದರು. ಐಕ್ಯ ಶೌರ್ಯ ಅಲ್ಲದೆ ಆ ಕಂಪನಿಯ ನಾಲ್ಕು ಜನ, ಶೌರ್ಯನ ಕಂಪನಿಯ ಇಬ್ಬರಿದ್ದರು. ಐಕ್ಯ ಅವರೆಲ್ಲರ ಮಾತುಗಳನ್ನು ಕೇಳಿಯೂ ಕೇಳದಂತೆ ಕುಳಿತರೆ ಶೌರ್ಯ ಅವರೊಂದಿಗೆ ಹೇಗೆಲ್ಲ ಜಾಹೀರಾತು ಕೊಡಬಹುದು ಎನ್ನುವ ತನ್ನ ಐಡಿಯಾಗಳ ಬಗ್ಗೆ ಹೇಳುತ್ತಿದ್ದ. ಅವರಿಗೆ ಶೌರ್ಯನ ಐಡಿಯಾಗಳು, ಅದನ್ನು ಪ್ರಸ್ತುತಪಡಿಸುವ ರೀತಿ ಇಷ್ಟವಾದ ಬಳಿಕ ಜಾಹೀರಾತಿಗೆ ಬಳಸುವ ಮಾಡೆಲ್ಗಳು ಮತ್ತವರು ಧರಿಸುವ ಬಟ್ಟೆಗಳ ಬಗ್ಗೆಯೂ ಚರ್ಚೆ ನಡೆಯುತ್ತದೆ. ಆಗ ಐಕ್ಯ ಮನದಲ್ಲೇ, ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗಿರೋದು ಚಪ್ಪಲಿಯದು ಅಂದಮೇಲೆ ಮಾಡೆಲ್ಗಳಿಗೆ ತುಂಡು ಬಟ್ಟೆ ಹಾಕಿ ನಿಲ್ಲಿಸುವ ಅಗತ್ಯವಾದರೂ ಏನಿರುತ್ತೆ? ಇವರು ಆ ರೀತಿ ಬಟ್ಟೆ ಹಾಕಿದರೆ ಜನಗಳ ಕಣ್ಣು ಮಾಡೆಲ್ ಕಡೆಗೆ ತಿರುಗುತ್ತದೆ ಹೊರತು ಚಪ್ಪಲಿಯನ್ನು ಯಾರು ನೋಡ್ತಾರೆ ಎಂದುಕೊಳ್ಳುತ್ತಾಳೆ. ಆದರೆ ಆ ಕಂಪನಿಯಲ್ಲಿದ್ದ ಒಬ್ಬ, ಮಿಸ್ಟರ್ ಆದಿತ್ಯರಾಜ್, ನಾವೊಂದು ಮಾತು ಹೇಳಿದರೆ ನೀವು ತಪ್ಪು ತಿಳಿಯಬೇಡಿ. ನಿಮ್ಮ ವೈಫ್ ನೋಡೋಕೆ ಯಾವ ಮಾಡೆಲ್ಗೆ ಕಮ್ಮಿ ಇದ್ದಾರೆ? ಹೇಗೂ ಇವರೀಗ ಸಿನಿಮಾ ನಟಿ, ಇನ್ನೂ ಅವರ ಫಿಲಂ ರಿಲೀಸ್ ಆಗದೆ ಹೋದರೂ ಅವರು ಸದ್ಯದ ಮಟ್ಟಿಗೆ ಜನಪ್ರಿಯ ನಟಿಯಾಗಿದ್ದಾರೆ. ಹಾಗೆ ಮುಂದೊಂದು ದಿನ ಲೇಡಿ ಸೂಪರ್ ಸ್ಟಾರ್ ಆದರೂ ಆಶ್ಚರ್ಯವಿಲ್ಲ. ಹಾಗಾಗಿ ಇವರನ್ನೇ ಈ ಅಡ್ವರ್ಟೈಸ್ಗೆ ಮಾಡೆಲ್ ಆಗಿ ಆಯ್ಕೆ ಮಾಡಬಹುದಲ್ಲ, ನೀವು ಕೇಳಿದ ಹಣಕ್ಕಿಂತ ಜಾಸ್ತಿಯೇ ಹಣ ಕೊಡ್ತೀವಿ ಎನ್ನುತ್ತಾರೆ. ಉಳಿದ ಮೂವರು ಕೂಡ ಅದೇ ಮಾತನ್ನು ಹೇಳಿದರೆ ಮೌನವಾಗಿಯೇ ಸಾಧ್ಯವಿಲ್ಲ, ಅವಳು ಬೇಡ ಎನ್ನುತ್ತಾನೆ ಶೌರ್ಯ. ಆ ಕಂಪನಿಯವರು, ಯಾಕೆ ಬೇಡ ಅಂತೀರಾ ಆದಿತ್ಯರಾಜ್, ನಾವು ಹೇಳಿದ್ರಲ್ಲಿ ಯಾವ ತಪ್ಪಿದೆ ನೀವೇ ಯೋಚನೆ ಮಾಡಿ. ಬೇರೆ ಯಾವುದೋ ಮಾಡೆಲ್ಗೆ ಹಣ ಕೊಡುವ ಬದಲು ನಿಮ್ಮ ಹೆಂಡತಿಯನ್ನೇ ಬಳಸಬಹುದಲ್ಲ. ಹೇಗೂ ಅವರು ನೋಡೋಕೆ ಬಹಳ ಹಾಟ್ ಆಗಿದ್ದಾರೆ, ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣ್ತಾರೆ ಎಂದದ್ದೇ ತಡ. ಮೀಟಿಂಗ್ ಮಾಡುತ್ತಿದ್ದ ಟೇಬಲ್ ಮೇಲೆ ತನ್ನ ಕೈಯನ್ನೇ ಅಪ್ಪಳಿಸಿದ Shaurya, shut up you bloody rascal, ಯಾರಿಗೆ ನೀವು ಹಾಟ್ ಅನ್ನೋದು?
ಅವಳು ನನ್ನ ಹೆಂಡತಿ, ಅವಳನ್ನು ಮಾಡೆಲಿಂಗ್ಗೆ ಕಳುಹಿಸಲ್ಲ. ಅವಳಿಗೆ ತುಂಡು ಬಟ್ಟೆ ಹಾಕಿ ಎಲ್ಲರೆದುರು ನಿಲ್ಲಿಸುವ ಹುಚ್ಚು ನನಗಿಲ್ಲ. ಇದೊಂದೇ ಫಿಲಂ ಕೊನೆ, ಮತ್ತೆ ಅವಳು ಯಾವ ಸಿನಿಮಾದಲ್ಲೂ ನಟಿಸುತ್ತಿಲ್ಲ. ಅವಳು ಬೇರೆ ಯಾರಿಗೂ ಹೀರೋಯಿನ್ ಅಲ್ಲ, ಅವಳು ಈ ಶೌರ್ಯನಿಗೆ ಮಾತ್ರವೇ ಹೀರೋಯಿನ್, ಮಾಡೆಲ್ ಎಲ್ಲವೂ. ನನ್ನ ಹೆಂಡತಿಯನ್ನು ಬೇರೆಯವರು ನೋಡೋದು ನನಗೆ ಇಷ್ಟವಿಲ್ಲ. ಅಂತಹದ್ರಲ್ಲಿ ಈ ರೀತಿ ಅರ್ಧಂಬರ್ಧ ಬಟ್ಟೆ ಹಾಕಿ ಮಾಡೆಲಿಂಗ್ ಮಾಡಿಸ್ತೀನಿ ಅನ್ಸುತ್ತಾ ಎಂದು ಜೋರು ಮಾಡಿ ಅವರನ್ನೆಲ್ಲ ಕಳುಹಿಸುವ ಹೊತ್ತಿಗೆ, ಶೌರ್ಯ ಒಂದು ನಿಮಿಷ ಸ್ವಲ್ಪ ಸಮಾಧಾನವಾಗಿ ಮಾತಾಡಿ, ನನ್ನಿಂದ ನಿಮ್ಮ ಕಾಂಟ್ರಾಕ್ಟ್ ತಪ್ಪುವುದು ಬೇಡ, ನನ್ನ ಬದಲಾಗಿ ಬೇರೆ ಹುಡುಗಿಯನ್ನೇ ಹಾಕಿಕೊಂಡು ಶೂಟಿಂಗ್ ಮಾಡಿ ಎಂದು ಸಮಾಧಾನ ಮಾಡಲು ನೋಡುತ್ತಾಳೆ ಐಕ್ಯ. ಆದರೆ ಅದಾಗಲೇ ಕೋಪವನ್ನೇ ತನ್ನ ಮೈಮೇಲೆ ಹೊದ್ದುಕೊಂಡಿದ್ದ ಶೌರ್ಯ ಉಳಿದವರ ಕಡೆ ತಿರುಗಿ, ಗೆಟೌಟ್ ಅಂತ ಹೇಳ್ದೆ ತಾನೇ, ನನ್ನ ಹೆಂಡತಿಯನ್ನು ಯಾರಾದರೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿದರೆ ನಾನು ಅವರನ್ನು ಸಾಯಿಸಿ ಬಿಡ್ತೀನಿ ಅಷ್ಟೇ ಎಂದು ಹಲ್ಮುಡಿ ಕಚ್ಚಿ ಎಚ್ಚರಿಕೆ ಕೊಡುವ ರೀತಿ ಕಂಡು ಅವರೆಲ್ಲರೂ ಅಲ್ಲಿಂದ ಹೋಗಿಬಿಡುತ್ತಾರೆ. ಅವರೆಲ್ಲ ಹೋದ ನಂತರ, ಇದಕ್ಕೆ ಹೇಳಿದ್ದು ನಾನು ನಿನ್ನ ಮೀಟಿಂಗ್ಗೆ ಬರಲ್ಲ ಅಂತ, ಈ ರೀತಿ ಏನಾದರೂ ಒಂದು ಸಮಸ್ಯೆಯಾಗುತ್ತೆ, ಈಗ ನೋಡು ನನ್ನಿಂದ ನಿನ್ನ ಕಾಂಟ್ರಾಕ್ಟ್ ತಪ್ಪಿ ಹೋಯಿತು ಎಂದು ಐಕ್ಯ ಬೇಸರ ವ್ಯಕ್ತಪಡಿಸಿದಾಗ, ಯಾವ ಕಾಂಟ್ರಾಕ್ಟ್ ಕೂಡ ಕೈ ತಪ್ಪಿ ಹೋಗಿಲ್ಲ ಹೆಂಡತಿ, ನಾಳೆ ಮತ್ತೆ ಮೀಟಿಂಗಿಗೆ ಬಂದು ನೀವು ಹೇಳಿದಂತೆಯೇ ಅಡ್ವರ್ಟೈಸ್ ಮಾಡಿಕೊಡಿ ಅಂತಾರೆ. ಈ ಶೌರ್ಯ ಆದಿತ್ಯರಾಜ್ ಎನ್ನುವ ಹೆಸರಿಗೆ ಆ ತಾಕತ್ತಿದೆ, you don't worry ಎಂದು ತಾನೇ ಅವಳಿಗೆ ಸಮಾಧಾನ ಮಾಡುತ್ತಾನೆ ಶೌರ್ಯ. ಬಳಿಕ ಅವರಿಬ್ಬರು ಅಲ್ಲಿಂದ ಹೊರಡುವ ಹೊತ್ತಿಗೆ ಅವಳಿಗೆ ಕೇರಳದಿಂದ ಕರೆ ಬಂದಿತ್ತು. ಅವನೆದುರೇ ಸ್ವೀಕರಿಸಿ ಸಂಪೂರ್ಣವಾಗಿ ಮಲಯಾಳಂ ಮಾತನಾಡುವ ಐಕ್ಯ ಕಾಲ್ ಕಟ್ ಮಾಡಿದ ನಂತರ, ಶೌರ್ಯ ನನ್ನ ಅಪ್ಪು ಭಾವನಿಗೆ ಹುಷಾರಿಲ್ವಂತೆ, ನೆನ್ನೆ ಕಾರಿನಲ್ಲಿ ಬರುವಾಗ ಏನೋ ಎಡವಟ್ಟಾಗಿದೆ, ಸದ್ಯಕ್ಕೆ ಆಕ್ಸಿಡೆಂಟ್ ಅಂತ ಮಾತ್ರ ಹೇಳಿದ್ದಾರೆ, ಆದರೂ ಅವರಿಗೆ ಗಂಭೀರವಾದ ಪೆಟ್ಟು ಬಿದ್ದಿದೆಯಂತೆ, ಅದಕ್ಕೆ ಅವರನ್ನೊಮ್ಮೆ ನೋಡಿ ಬರಬೇಕು, ನಾನು ಈಗಲೇ ಕೇರಳದ ಫ್ಲೈಟ್ ಹತ್ತಲಾ ಎಂದು ಕೇಳಿದಾಗ, ಬರೀ ಆಕ್ಸಿಡೆಂಟ್ ತಾನೇ ಆಗಿರೋದು, ಅವನೇನು ಸತ್ತಿಲ್ವಲ್ಲ, ಮತ್ತ್ಯಾಕೆ ಹೋಗಬೇಕು, ನೀನು ಎಲ್ಲಿಗೂ ಹೋಗೋದು ಬೇಡ ಎಂದು ಉಡಾಫೆಯಾಗಿ ನುಡಿದ ಶೌರ್ಯನ ಮಾತಿಗೆ ಕೋಪಗೊಂಡ ಐಕ್ಯ, ನೀನು ತಲೆ ಸರಿಯಿದ್ದೇ ಈ ರೀತಿ ಮಾತಾಡ್ತಾ ಇದೀಯಾ? ಆಕ್ಸಿಡೆಂಟ್ ಆದ ಮನುಷ್ಯನನ್ನು ನೋಡಬೇಕು ಅಂದರೆ ಸತ್ತಿಲ್ವಲ್ಲ ಅಂತ ಕೇಳ್ತೀಯಲ್ಲ, ನಾನು ನನ್ನ ಭಾವನನ್ನು ನೋಡಲು ಹೋಗಬೇಕು ಅಷ್ಟೇ ಎಂದು ಜೋರು ಮಾಡಿದಾಗ, ನನಗೆ ನಿನ್ನ ಭಾವನನ್ನು ಕಂಡ್ರೆ ಇಷ್ಟ ಇಲ್ಲ ಎನ್ನುತ್ತಾನೆ ಶೌರ್ಯ. ಒಳ್ಳೇದಾಯ್ತು ಬಿಡು, ನೀನು ಅವರನ್ನು ಇಷ್ಟಪಟ್ಟು ಈಗೇನೋ ಅವರೊಂದಿಗೆ ಮದುವೆ ಆಗಬೇಕಿತ್ತಾ? ಅವರು ನನ್ನ ಭಾವ, ನಾನು ಅವರನ್ನು ಇಷ್ಟಪಟ್ಟರೆ ಸಾಕು, ನೀನು ಒಪ್ಪಿದ್ರೂ ಬಿಟ್ಟರೂ ನಾನು ನನ್ನ ಭಾವನನ್ನು ನೋಡಲು ಹೋಗ್ತೀನಿ, ಈಗ ಹೋಗಿ ನಾಳೆ ಮಧ್ಯಾಹ್ನದ ಹೊತ್ತಿಗೆ ವಾಪಸ್ ಬಂದು ಶೂಟಿಂಗ್ ಮಾಡ್ತೀನಿ ಬಿಡು ಎಂದು ಅಲ್ಲಿಂದ ಹೋಗಲು ನೋಡುವ ಹುಡುಗಿಯ ಕೈ ಹಿಡಿದವನು, ನನ್ನ ಮಾತನ್ನು ಮೀರಿ ಹೋಗೋದಾದರೆ ಹೋಗ್ಬಿಡು, ಆದರೆ ಪರ್ಮನೆಂಟಾಗಿ ಹೋಗು, ನನಗೂ ನಿನಗೂ ಯಾವ ಸಂಬಂಧವೂ ಇರುವುದಿಲ್ಲ ಎಂದು ಕಟುವಾಗಿ ನುಡಿಯುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಕತೆ ಬಗ್ಗೆ ಒಂದೆರಡು ಸಾಲ ಕಮೆಂಟ್ ಮಾಡಿ, ಹಾಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆ ಕೇಳಿ. ಧನ್ಯವಾದಗಳು.